ಹೆಂಗ ನೆಪೋಲಿಯನ್ ಬೋನಾಪಾರ್ಟನಿಗೆ ತನ್ನ ಉಪಕಾರ ಸ್ಮರಣೆ ಮಾಡ್ತಿರ್ತಕ್ಕಂಥ ಸಮಯ ಬತ್ತಲ್ಲ, ಹಂಗ ಸಿದ್ಧರು ಸತ್ಪುರುಷರು ಶರಣರು ಈ ಸಿದ್ಧರ ಭಕ್ತರ ನಾವೇನದೇವಲ್ಲ, ಇವತ್ತು ಅಮೋಘ ಸಿದ್ಧ ಮುತ್ಯನ ಭಕ್ತರಲ್ಲಿ ಅಮಸಿದ್ಧ ಮುತ್ಯನ ನಾವೇನು ಭಕ್ತರದೇವಲ್ಲ, ನಮಗೆ ನಮ್ಮ ಉಪಕಾರ ಸ್ಮರಣೆಯನ್ನು ನೆನೆಸ್ತಿರ್ತಕ್ಕಂಥ ಸಮಯ ಯಾವ್ದಪ್ಪ ಅಂದ್ರೆ ಅದು ಚಟ್ಟಿ ಜಾತ್ರೆ. ಆತ್ಮೀಯ ಬಂಧುಗಳೇ, ಅದು ಚಟ್ಟಿ ಜಾತ್ರೆ. ಯಾಕಂದ್ರೆ ಗುಡ್ಡದ ಮುತ್ಯ ನಮಗೆ ಏನು ಬೇಕಾದದೇ ಕೊಟ್ಟಾನವ, ಭಕ್ತಗ ಭಾಗ್ಯ ಕೊಟ್ಟಾನ, ಬಂಜಿಗೆ ಮಕ್ಕಳು ಕೊಟ್ಟಾನ, ಮಳಿ ಕೀಲಿ ಅವನು ಬಲ್ಲಿ ಅದ, ಬೆಳಿ ಕೀಲಿ ಅವನು ಬಲ್ಲಿ ಅದ. ಬಂದ ಭಕ್ತರು ಬಂದನ ಬೈಲು ಮಾಡ್ದವನ ಅವ ನಮ್ಮ ಉಪಕಾರ, ಅವ ಅಮಸಿದ್ಧ ಮುತ್ಯಾನ ಉಪಕಾರ ನಮ್ಮಲ್ಲಿ ತಂದ್ರೆ ಆ ಉಪಕಾರ ಸ್ಮರಣೆಯನ್ನು ಮಾಡುವ ಸಲುವಾಗಿ ನಾವು ನೀವು ಚಟ್ಟಿ ಜಾತ್ರೆ ಸಲುವಾಗಿ ಬರಬೇಕಾಗ್ಯದ ಆತ್ಮೀಯ ಬಂಧುಗಳೇ. ಅರಕೇರಿ ಅರಮನಿ ಭೂರಿಗೆ ಗುರುಮನಿ ಮಾಯಮಕ್ಕಣಾಪುರ ಶಿವಸ್ಥಾನ ಗದ್ದಿಗೆ ಬಹಳ ಒಂದು ದಿನಗಳ ನಂತರ ತಮ್ಮೆಲ್ಲರಿಗೆ ಮತ್ತೆ ಒಂದು Rahul Master Utagi YouTube ಚಾನೆಲ್ನೊಳಗೆ ಈ ಒಂದು ಪ್ರವಚನ ಕಾರ್ಯಕ್ರಮವನ್ನು ತಗೊಂಡು ಬರ್ತಾ ಇದ್ದೀವಿ. ಏನಪ್ಪ ಅಂದ್ರೆ, ಪ್ರಪ್ರಥಮದಲ್ಲಿ ಬಂದು ಮೂಲಪೀಠ ಮುಮ್ಮೆಟ್ಟು ಗುಡ್ಡದ ಒಡೆಯನ ಕೀರ್ತಿ ಜಗತ್ತಿನೊಳಗೆ ಸತ್ಯಸಂಗದ ಮುಖಾಂತರ ನಾಡು ತಿರುಗಿಸ್ತಿರ್ತಕ್ಕಂಥ ಯಾವ ಸಿದ್ಧರತ್ನ ದಾಸೋಹಮೂರ್ತಿ ಮುತ್ಯಾನ ಎಡಕ ಮಠವನ್ನು ಕಟ್ಟಿ ಜಗತ್ತದೊಳಗೆ ಕವಿರತ್ನ ಎನಿಸಿಕೊಂಡಿರ್ತಕ್ಕಂಥ ಎನ್ನ ಗುರು ಮದಗೊಂಡೇಶ್ವರ ಮುತ್ಯಾನ ಪಾದಕ್ಕೂ ಕೂಡ ಅನಂತಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಈಗೆಲ್ಲರಿಗೂ ನಿಮಗೆ ಗೊತ್ತಿದ್ದ ಮಾತದ. ಏನಪ್ಪ ಅಂದ್ರೆ, ಇನ್ನು ಕೆಲವೇ ಒಂದು ಏಳು ಎಂಟು ದಿವಸದೊಳಗೆ ಚಟ್ಟಿ ಜಾತ್ರೆ ಸನಿ ಬರುದು, ಚಟ್ಟಿ ಜಾತ್ರೆ ಬಂದುದದ. ಚಟ್ಟಿ ಜಾತ್ರೆ ನಿಮಿತ್ತವಾಗಿ ಆ ಒಂದು ಜಾತ್ರೆ ಒಳಗೆ ನೂರಾರು ಪಲ್ಲಕ್ಕಿಗಳು ಬರ್ತಾವು, ಸಿದ್ಧರ ಭೇಟಿ ಆಗ್ತದೆ, ನಾನಾ ಥರದ ಕಲಾವಿದರು ಬಂದು ತಮ್ಮ ಒಂದು ಕಲೆಯ ಪ್ರದರ್ಶನವನ್ನು ಮಾಡ್ತಾರೆ. ಯಾರು ಈ ಕಲೆ ಒಳಗೆ ಬೆಳೆದಿರ್ತಾರ ಅವರು ಭಗವಂತನ ನಾಮ ಸ್ಮರಣೆ ಮಾಡಿ ಹೋಗ್ತಾರೆ. ಯಾರು ಈ ಕಲೆ ಒಳಗೆ ಬೆಳಿಬೇಕಂತ ಬಂದಿರ್ತಾರ ಅವರು ಅದೇ ಅಂಶಿದ್ದ ಮುತ್ಯನಲ್ಲಿ ದುಡಿದು ಜಗತ್ತದೊಳಗೆ ತಮ್ಮದೇ ಆದ ಒಂದು ಗುರಿಯಡೆಗೆ ಸಾಗ್ತಿರ್ತಾರೆ. ಇಲ್ಲಿ ಚಟ್ಟಿ ಜಾತ್ರೆಗೆ ಯಾಕೆ ಬರಬೇಕು, ಚಟ್ಟಿ ಜಾತ್ರೆಗೆ ಯಾಕೆ ಬರಬೇಕು, ಇದೊಂದು ಕಾರಣ. ಏಕಪ್ಪ ಅಂದ್ರೆ ಉಪಕಾರ ಸ್ಮರಣೆ ಅನ್ನುವಂಥದ್ದು ನಮ್ಮಲ್ಲಿ ಇರಬೇಕು. ನಿಮಗೆಲ್ಲರಿಗೂ ಗೊತ್ತದ, ನೆಪೋಲಿಯನ್ ಬೋನಾಪಾರ್ಟನ್ ಅಂತೇಳಿ ಹೆಸರು ಕೇಳಿರ್ಬೇಕು ನೀವೆಲ್ಲರೂ. ಇವ ಯಾರಪ್ಪ ಅಂದ್ರೆ ಸುಪ್ರಸಿದ್ಧ ವೀರನಾದ ದೇಶದ ಚಕ್ರವರ್ತಿ ಇವ ನೆಪೋಲಿಯನ್ ಬೋನಾಪಾರ್ಟನ್.
ಇವಂದೊಂದು ಜೀವನ ಸಂಗತಿ ಹಿಂಗದ. ಹುಟ್ಟಿದ ಸಣ್ಣ ವಯಸ್ಸಿನೊಳಗ ಇವರ ಮನಿ ಒಳಗ ತಂದೆ ತೀರ್ಕೊಂಡಿದ, ತಾಯಿ ಮಾತ್ರ ಒಬ್ಬಕಿನ ಮನಿ ಒಳಗಿತ್ತು. ಪ್ರತಿನಿತ್ಯ ಈ ಸಣ್ಣ ಮಗ ಸಾಲಿಗೆ ಹೋಗ್ಬೇಕಂದ್ರ ಆತನ ಮನಿ ಒಳಗಿದ್ದಿರ್ತಕ್ಕಂಥ ತಾಯಿಗೆ ಮತ್ತೊಬ್ಬರು ಮನಿ ಕೂಲಿ ನಾಲಿ ಕೆಲಸ ಮಾಡಿ ಒಂದು ಹೊತ್ತು ಎಲ್ಲೇರೆ ಅನ್ನ ಸಿಕ್ಕರೆ ತಂದು ಮಗುವಿಗೆ ಕೊಡ್ತಿಳು, ಸಿಗಲಿಲ್ಲ ಅಂದ್ರೆ ಮಗ ಉಪವಾಸ ಸಾಲಿಗೆ ಹೋಗ್ಬೇಕಾಗ್ತಿತ್ತು. ಅಂಥ ಒಂದು ಪ್ರಸಂಗ ಯಾರ ಬಲ್ಲಿತ್ತಪ್ಪ ಅಂದ್ರೆ ನೆಪೋಲಿಯನ್ ಬೋನಾಪಾರ್ಟನ್. ಅಷ್ಟು ಪರಿಸ್ಥಿತಿ ಕೆಟ್ಟಿತ್ತು. ಸಣ್ಣ ಮಗ ರೀ, ಒಂದಿನ ಹೋಗ್ತಿದ, ಒಂದಿನ ಹೊಟ್ಟಿಗೆ ಏನಾರ ಇರಲಿಲ್ಲ ಅಂದ್ರೆ ಏನು ಹೋಗೋದು ಸಾಲಿಗತ್ತೇಳಿ ಅಲ್ಲಿ ಇಲ್ಲಿ ಗಿಡದ ತಳ ಕೂತು ಹೊತ್ತು ಕಳೆದು ಮನೆಗೆ ಬರ್ತಿದ್ದ. ಎಂದು ಹೊಟ್ಟೆ ತುಂಬ ಊಟ ಆಗಿರ್ತದ ಅಂತ ಸಾಲ್ಯಾಗ ಹೋಗಿ ಕಲಿ ಆಸಕ್ತಿ ಇರ್ತದೆ. ಯಾಕಂದ್ರೆ ಹೊಟ್ಟಿ ಹೇಳ್ತಾರಲ್ಲ, ಅದಿ ಪೋಟೋಬಾ ಮಗು ಬಿಟ್ಟೋಬಾ ಅಂದ್ರೆ ಮೊದಲು ಹೊಟ್ಟಿ ಶಾಂತಿ ಇತ್ತಂದ್ರೆ ಆಯ್ತು ಭಗವಂತನ ನಾಮಸ್ಮರಣೆ ಸುದ್ದಿ ಹೆಂಗೆ ಆತಲ್ಲ ಹಂಗೆ ಈ ಶಿಕ್ಷಣ ವಿಭಾಗದೊಳಗೆ ಅವ ಕಲೀಲಿಕ್ಕೆ ಹೋಗ್ಬೇಕಂದ್ರೆ ತನ್ನ ಮನಸ್ಸು ಶಾಂತಿ ಇತ್ತಂದ್ರೆ ಅಲ್ಲಿ ಧ್ಯಾನ ಆಗ್ತಿತ್ತು. ಹೊಟ್ಟೆ ಹಸದತ್ ಮುಂದೆ ಅಲ್ಲಿ ಹೋಗಿ ನಾವು ಬೇಕಾದಂಥ ಒಳ್ಳೆ ಕಲೀಲಿಕ್ಕೆ ಕೂತ್ರೆ ಆಗ್ತದೇನು? ಇಲ್ಲ, ಆಗೋದಿಲ್ಲ. ಹಂಗೆ ಯಾವಾಗ ಯಾವಾಗ ಇವನು ಹೊಟ್ಟಿಗೆ ಅನ್ನ ಸಿಗ್ತಿರ್ಲಿಲ್ಲ, ಹಳ್ಯಾಗ ಈ ಒಂದು ಗಿಡದ ತಳಗೆ ಹೋಗಿ ಕೂತು ಹೊತ್ತು ಕಳೆದು ಸಾಲಿಗೆ ಹೋಗಲಾರದೆ ಮನೆಗೆ ಬರ್ತಿದ್ದ. ಯಾರು? ನೆಪೋಲಿಯನ್ ಬೋನಾಪಾರ್ಟ್. ಒಂದು ದಿವಸ ಒಂದು ಸಣ್ಣ ಅಂಗಡಿ, ಆ ಅಂಗಡಿ ಒಳಗೊಂದು ಮುದುಕಿತ್ತು. ಎಷ್ಟೋ ದಿವಸ ಹುಡುಗ ಒಂದಿನ ಹೋಗ್ತದ ಸಾಲಿಗೆ, ಒಂದಿನ ಗಿಡದ ತಳಗೆ ಬಂದು ಕುಂಡಿರ್ತದ, ಒಂದಿನ ಹೋಗ್ತದ, ಒಂದಿನ ಗಿಡದ ತಳಗೆ ಬಂದು ಕುಂಡಿರ್ತದ. ಏನಿದರ ಕಾರಣ, ಏನಿದರ ಮರ್ಮ? ಒಂದು ಸಲ ಹೋಗಿ ಇವನಿಗೆ ಕೇಳಿ ಬರ್ಬೇಕಂತೇಳಿ ಆ ಮುದುಕಿ ನಡ್ಕೋತ ಬತ್ತು ನೋಡ್ರಿ. ಕೇಳ್ತಾಳ ಆ ಸಣ್ಣ ಮಗ ಗಿಡದ ತಳ ಕೂತ, ಏ ತಮ್ಮ, ಭಾಳ ದಿವಸ ಆಯ್ತು ನೋಡ್ಲತ್ತಿದ್ದು ನಿನಗೆ, ಒಂದು ದಿನ ಸಾಲಿಗೆ ಹೋತಿ, ಒಂದಿನ ಕುಂಡಿರ್ತಿ, ಏನು ಕಾರಣ? ಅವಾಗ ಹೇಳ್ತಾನ, ತಾಯಿ, ಮನಿ ಒಳಗೆ ಹುಟ್ಟದ ಸಣ್ಣ ವಯಸ್ಸಿನೊಳಗೆ ನಾ ತಂದೆ ಕಳ್ಕೊಂಡಿದ್ದೆ, ನನ್ನ ತಾಯಿ ಮಾತ್ರ ನನಗೊಬ್ಬಿಕಿನಿ ಅದಾಳ. ಪ್ರತಿಯೊಬ್ಬರು ಮನಿ ಮುಸ್ರಿ ಕಸ ಮುಸ್ರಿ ಮಾಡಿ ಒಂದು ಹೊತ್ತು ಏನಾರ ಅನ್ನ ಸಿಕ್ತಂದ್ರೆ ನನಗೆ ತಂದು ಕೊಡ್ತಾಳೆ, ಒಂದು ಹೊತ್ತು ಸಿಗಲಿಲ್ಲ ಅಂದ್ರೆ ಉಪವಾಸದಿಂದ ನಾ ಯಾಳೆ ಕಳೀಲಿದ್ದೆ. ಹೊಟ್ಟಿಗೆ ಅನ್ನ ಹಾಕದ ದಿವಸ ಹೋಗಿ ಶಿಕ್ಷಣ ಕಲೀಲಿತ್ತದ, ಅನ್ನ ಹಾಕಲಾರ ದಿವಸ ಉಪವಾಸ ಸಾಲಿ ಒಳಗೆ ಕುಂಡ್ರು ತ್ರಾಣ ಆಗಂಗಿಲ್ಲ ಅಂತೇಳಿ ಗಿಡದ ತಳಗೆ ಕೂತು ಶಾಂತಾಗಿ ಹೋಗ್ತೀನಿ ತಾಯಿ, ಗಿಡದ ತಳಗೆ ಕೂತು ಶಾಂತಾಗಿ ಹೋಗ್ತೀನಿ.
ಸಣ್ಣ ಮಗುವಿನ ಕಷ್ಟ ಕೇಳಿ, ಯಾಕೋ ಕಂದ ಅಷ್ಟ್ಯಾಕೆ ವಿಚಾರ ಮಾಡ್ಲತ್ತಿ, ನಮ್ಮ ಅಂಗಡಿ ಅದ, ಯಾವಾಗ ಬಿ ಬರುತ್ತ ಬಾ, ಏನು ಬೇಕದನ್ನು ತೊಗೊಂಡು ಹೋಗು, ತಿನ್ನು, ಅದು ನಮ್ಮದಲ್ಲ ನಿಂದತ್ ಹೇಳಿ ತಿಳ್ಕೊಂಡ್ರು. ಅವಾಗ ಹೇಳ್ತಾರ ತಾಯಿ, ಮತ್ತೊಬ್ರದಕ್ಕೆ ಆಸೆ ಮಾಡಬಾರ್ದು. ನಮ್ಮ ಆಯಿ ಹೇಳ್ತಿಳು, ನಮ್ಮ ತಾಯಿ ಹೇಳ್ತಿಳು, ಪರದನ್ನ ಮತ್ತೊಬ್ಬರದ ವಸ್ತು ಮ್ಯಾಗ ನಾವು ಆಸೆ ಇಡಬಾರ್ದು. ಮತ್ತು ನಮ್ಮ ಹೊಟ್ಟೆ ಸಲುವಾಗಿ ನಾವು ನಿಮ್ಮ ಅಂಗಡಿ ಒಳಗಿಂದ ಹರಾಮ ತಿಂದೇವು ಅಂದ್ರೆ ಪಾಪಕ್ಕೆ ಗುರಿ ಆಗ್ತೇವೆ. ಏಯ್ ಕಂದ, ಹಂಗೆ ವಿಚಾರ ಮಾಡಬೇಡ, ಇದು ನೀ ಹರಾಮ ತಿಂದಿದೆ ಅಂತೇಳಿ ವಿಚಾರ ಮಾಡಬೇಡ. ನಿನಗೇನರೇ ನಮ್ಮ ಅಂಗಡಿ ಒಳಗಿಂದು ಹಾಗೆ ತಿಲ್ಲಾಕ ಸಂಕೋಚ ಬರ್ತಿತ್ತಂದ್ರ, ಏನು ನಿನಗೇನರೇ ನಮ್ಮ ಅಂಗಡಿ ಒಳಗಿಂದು ಹಾಗೆ ತಿಲ್ಲಾಕ ಸಂಕೋಚ ಬರ್ತಿತ್ತಂದ್ರೆ ನೀ ತಿಂದುದು ನಾವು ಉದುರಿ ಅಂತೇಳಿ ಹಚ್ಚಿಡ್ತಾ ಅದನ್ನು ನೀನು ನಿನಗೆ ಆದತ್ತು ಮುಂದೆ ಮುಟ್ಟಿಸು ಅಂತ ಮಾತ ಅಜ್ಜಿ ಹೇಳಿದಳು ನೋಡ್ರಿ. ಅವಾಗ ಸಣ್ಣ ಮಗ ಎಂದ ತಾಯಿ ತಂದಿರ್ತಾಳ, ತಾಯಿ ಬಲ್ಲಿ ತಿನ್ನೋದು, ತಾಯಿ ತರ್ಲಾರ ದಿವಸ ಬಂದು ಈ ಅಜ್ಜಿ ಬಲ್ಲಿ ಅವ್ರ ಅಂಗಡಿ ಒಳಗಿಂದ ತಿಂದು ಉದುರಿ ಮಾಡ್ಕೋತ ಮಾಡ್ಕೋತ ಹಿಂಗೆ ಮುಂದೆ ಅನುಕೂಲ ಆದಂಗೆ ಲೆಕ್ಕ ಮಾಡ್ಕೋತ ಇದ್ದಳು. ಮುಂದೆ ಹೀಗೆ ಮಾಡುತ್ತಾ ಮಾಡುತ್ತಾ ಒಂದು ದಿವಸ ವಯಸ್ಸಾದ ಅಜ್ಜಿ ಎಷ್ಟೋ ದಿವಸ ಒಳಗೆ ಸಮಯ ಹೋಯ್ತು. ಒಂದು ದಿವಸ ಮನೆ ಹೊರಗೆ ವಯಸ್ಸಾದ ಅಜ್ಜಿ ಮನೆ ಹೊರಗೆ ಟಕ್ ಅಂತೇಳಿ ಒಂದು ಕುದುರೆ ಸಪ್ಪು ಬಂತು. ಅಜ್ಜಿ ಹೆಸರನ್ನು ಕೂಗ್ತಾರ, ಯಾರಪ್ಪ ಒಳಗೆ ಬರತ್ತಾರ. ಸಣ್ಣ ಮಗ ಇದ್ದತ್ ಮುಂದೆ ನೋಡಿರ್ತಾಳ ಅಜ್ಜಿ. ಹೋಗ್ತಾನ ಒಳಗೆ ಹೋಗಿ ಅಜ್ಜಿ ಅಂತ ಹೇಳಿ ಹಿಂಗೆ ಬಂದು ಬಂಗಾರ ನಾಣ್ಯಗಳನ್ನು ಒಂದು ಗಂಟು ಮೂಟೆಯಾಗಿ ಹೊತ್ಕೊಂಡು ಬಂದು ಅಜ್ಜಿ ಮುಂದಿಟ್ಟು ಬಿಡ್ತಾನೆ. ಅವಾಗ ಅಜ್ಜಿ ಹೇಳ್ತಾಳ, ಯಪ್ಪ ನೀವು ಯಾರನ್ನ ಖುನ ಹಿಡಿಲಿಲ್ಲ, ಒಮ್ಮಿಂದೊಮ್ಮೆ ಹಿಂಗೆ ಬಂದು ಈ ಬಂಗಾರ ನಾಣ್ಯಗಳ ಗಂಟು ಕಟ್ಟಿ ನನ್ನ ಮುಂದಿಟ್ರಿ ಅಂದ್ರೆ ನನಗೇನು ಅನ್ನಿಸ್ಬಾರ್ದು, ನೀವು ಯಾರಂದ. ಅವಾಗ ಹೇಳ್ತಾನ, ಈ ಅಜ್ಜಿ ನಾ ಸಣ್ಣವಿದ್ದತ್ ಮುಂದೆ ಒಂದು ತುತ್ತು ಅನ್ನ ಇರಲಿಲ್ಲ ಅಂತೇಳಿ ಸಾಲಿಗೆ ಹೋಲಾರ್ದೆ ಒಂದು ಗಿಡದ ತಳಗ ಕೂತು ಹೊತ್ತು ಕಳೀತಿದಲ್ಲ ಅಜ್ಜಿ, ನಾ ನೆಪೋಲಿಯನ್ ಬೋನಾಪಾರ್ಟನ್. ಅವಾಗ ನೀನು ನಂದು ಹರಾಮ ತಿನ್ನೋದು ನಿನಗೆ ಇಷ್ಟ ಆಗಲಿಲ್ಲ ಅಂದರೂ ನನ್ನಲ್ಲಿ ಉದುರಿ ಮಾಡಿರಿ ನೀ ತಿನ್ನಂತ ಹೇಳಿ ದೊಡ್ಡ ತ್ಯಾಗ ಮಾಡಿ ನನಗೆ ಸಾಕಿದ ತಾಯಿ ನೀ. ಆ ಸಣ್ಣ ಮಗನೇ ನಾನೇ ನೆಪೋಲಿಯನ್ ಬೋನಾಪಾರ್ಟನ್. ಅವತ್ತು ಒಬ್ಬ ಸಣ್ಣ ಹುಡುಗನಾದಂತನ ಇವತ್ತು ಜಗತ್ತದೊಳಗ ವೀರನಾದ ದೇಶದ ಒಬ್ಬ ಚಕ್ರವರ್ತಿಯಾಗಿ ನೆಪೋಲಿಯನ್ ಬೋನಾಪಾರ್ಟನಾಗಿ ನಿನ್ನ ಮುಂದೆ ಬಂದು ನಿಂತಿದ್ದ. ಅವಾಗ ಅಜ್ಜಿಗೆ ದಿಗಿಲು ಹೊಡೆದಂಗಾಯ್ತು, ಯಪ್ಪ ಜಗತ್ತಿಯ ವೀರ ಚಕ್ರವರ್ತಿಯಾದಂಥ ನೀನು ನನ್ನ ಮನೆಗೆ ಬಂದಿದಿ, ನಿನ್ನ ಕೈ ಒಳಗೆ ನೂರಾರು ಆಳುಗಳು ಇರ್ತಾವೆ, ಅವ್ರಿಗೆ ಕೊಟ್ಟು ಕಳಿಸ್ಬಾರ್ದೇನಪ್ಪ ಅಂತೇಳಿ ಅಜ್ಜಿ ಹೇಳ್ತಾಳೆ. ಅವಾಗ ಹೇಳ್ತಾನ, ಅಜ್ಜಿ ನನ್ನ ಸಂಕಷ್ಟ ಕಾಲದಾಗ ನನ್ನ ಕೈ ತಳಗೆ ಈಗ ನೂರ ಒಂದು ಆಳುಗಳಿದ್ರು ನನ್ನ ಸಂಕಷ್ಟ ಕಾಲದಾಗ ನನಗೆ ನೀ ಬಂದಿದೆ ಹೊರತು ನೂರ ಒಂದು ಆಳುಗಳು ಕಳಿಸುವಂಥ ಪ್ರಸಂಗ ಬಂದಿಲ್ಲ. ಅವತ್ತು ನನಗೆ ತಿಲ್ಲಾಕ ಅನ್ನ ಇರ್ಲಾರಳಗ ನೀ ನನಗೆ ಅನ್ನ ಕೊಟ್ಟಿದ್ದಿ. ಇವತ್ತು ನನಗೆ ಅನುಕೂಲ ಆದ ತಕ್ಷಣ ನನ್ನಲ್ಲಿ ಅಹಂಕಾರನಂತದ ಬಂತು, ನಾ ಆಳುಗಳಿಗೆ ಕಷ್ಟ ಅಂದ್ರೆ ಇದಕ್ಕೆ ಉಪಕಾರ ಸ್ಮರಣೆ ಅನ್ನೋದಿಲ್ಲ. ಉಪಕಾರ ಸ್ಮರಣೆ ಅಂದ್ರೆ ನಮಗ ಮಾಡಿರ್ತಕ್ಕಂಥ ಉಪಕಾರವನ್ನು ಅರಿವು ಹಿಡಿದು ಯಾವ ನಡೀತಾನ ಅದಕ್ಕೆ ಉಪಕಾರ ಸ್ಮರಣೆ ಅಂತ. ನೆಪೋಲಿಯನ್ ಬೋನಾಪಾರ್ಟನ್ ನೋಡ್ರಿ, ಜಗತ್ತಿನ ವೀರ ದೇಶದ ಚಕ್ರವರ್ತಿ ಆಗ್ಯಾನ. ಆದರೆ ಒಂದೇ ಒಂದು ಸಹಾಯದ ಅರಿವು ಹಿಡಿದು ಅಜ್ಜಿತನ ಬಂದಾನ. ಹೇಳ್ತಿರ್ತಕ್ಕಂಥ ತಾತ್ಪರ್ಯ ಏನದ ಅಂದ್ರ, ನಾವು ಎಷ್ಟೇ ಉನ್ನತ ಮಟ್ಟಕ್ಕೆ ಬೆಳೀಲಿ, ಏನು ನಾವು ಎಷ್ಟೇ ಉನ್ನತ ಮಟ್ಟಕ್ಕೆ ಬೆಳೀಲಿ, ನಾವು ಹೋಗ್ತಿರ್ತಕ್ಕಂಥ ಬೆಳೀತಿರ್ತಕ್ಕಂಥ ಒಂದು ಹಾದಿ ಒಳಗೆ ಮೊದಲು ಯಾವ ಹೆಜ್ಜೆಗಳನ್ನು ಇಟ್ಟಿರ್ತೇವೆ, ಯಾವ ಮೆಟ್ಟಿಲುಗಳನ್ನು ಇಟ್ಟಿರ್ತೇವೆ, ಆ ಮೆಟ್ಟಿಲನ್ನು ಮರಿಬಾರ್ದು. ದೇಶದ ವೀರ ಚಕ್ರವರ್ತಿ ಆದಂಥ ನೆಪೋಲಿಯನ್ ಬೋನಾಪಾರ್ಟನ್ನು ಮರ್ತಿಲ್ಲ. ನಾವು ನೀವು ಏನು ಮಾಡ್ತೇವೆ, ಒಂದು ಸ್ವಲ್ಪ ದೇವ್ರ ಅನುಕೂಲ ಮಾಡಿ ಕೊಟ್ಟಂದ್ರೆ ಅವನು ಮರೆತು ಬಿಡ್ತೇವೆ ನಾವು, ಅವೇನು ಮಾಡ್ಯಾನ ಅನ್ನುವಂಗೆ ಮಾತಾಡ್ತೀವಿ ನಾವು. ಆದ್ರೆ ಹಂಗಲ್ಲ. ಶರಣರು, ಸಿದ್ಧರು, ಸತ್ಪುರುಷರ ಪಾದ ಧೂಳಿನಿಂದ, ಅವರ ಒಂದು ಶಕ್ತಿದಿಂದ, ಅವರ ಒಂದು ಸಹಕಾರದಿಂದ ನಮಗೆ ಏನು ಅನುಕೂಲ ಆಗ್ಯದಲ್ಲ ಅದನ್ನು ನಾವು ಅನುಭವಿಸಿದ್ದೇವಪ್ಪ ಅಂದ್ರೆ ನಾವು ಅದರ ಉಪಕಾರ ಸ್ಮರಣೆ ಮಾಡಬೇಕು. ಯಾಕಂದ್ರೆ ಉಪಕಾರ ಸ್ಮರಣೆ ಮಾಡ್ತಿರ್ತಕ್ಕಂಥ ಸಮಯನೇ ಇದೆಯದ. ಯಾಕಂದ್ರೆ ಏಳು ಯುಗದಾಗ ನಾಡಗೌಡ ತ್ರಿಕಾಲ ಜ್ಞಾನಿ ಯೋಗಿನಾದ ಸಾಧು ಸಿದ್ಧನಿಸ್ಕೊಂಡ ಅಮೋಘ ಸಿದ್ಧಮುತ್ಯ. ಒಂದೊಂದು ಅವತಾರದಾಗ ಒಬ್ಬೊಬ್ರು ಅವನಿಗೆ ಭಕ್ತಿ ಪರೀಕ್ಷೆ ಮಾಡ್ಯಾರ, ಹೌದಲ್ಲ? ಮನರಣ್ಯ ಯುಗದೊಳಗೆ ರೋಮೇಶ ಋಷಿ ಅವತಾರದಾಗ ನಾರದ ಭಕ್ತಿ ಪರೀಕ್ಷೆ ಮಾಡ್ದ. ಗಣ ಋಷಿ ಅವತಾರದಾಗ ನಂದಿ ಭಕ್ತಿ ಪರೀಕ್ಷೆ ಮಾಡ್ತು. ಅಡಕೇಶ್ವರ ಅವತಾರದಾಗ ಸ್ವತಃ ಭಗವಂತ ಪರೀಕ್ಷೆ ಮಾಡ್ದ. ಓಂ ಋಷಿ ಅವತಾರದಾಗ ಇಂದ್ರ ಪರೀಕ್ಷೆ ಮಾಡ್ದ. ಅಲಂಕೃತ ಯುಗ ಅವನೇ ಅಮೋಘ ಋಷಿ ಏಳನೇ ಅವತಾರದಾಗ ಸ್ವತಃ ಪಾರ್ವತಿ ದೇವಿ ಪರೀಕ್ಷೆ ಮಾಡ್ಯಾಳ. ಆದರೂ ತ್ರಿಕಾಲಜ್ಞಾನಿ ಅಮಸಿದ್ಧಮುತ್ಯ ತನ್ನ ಭಕ್ತಿ ಬಿಡಲಿಲ್ಲ, ಏಕೋಚಿತ್ತದಿಂದ ಗುರುವಿನಲ್ಲಿ ದುಡ್ದ.
ಜಗತ್ತದೊಳಗೆ ಅವ್ರದ್ದೊಂದು ಅವನು ಭಕ್ತಿಗೆ ಮೆಚ್ಚಿ ಸ್ವತಃ ಪರಮಾತ್ಮನೇ ಪ್ರತಿ ಅವತಾರಿ ಪರಮಾತ್ಮಗೆ ಭಕ್ತರು ಉದ್ಧಾರಕ್ಕಾಗಿ ಧರಿಗಿಳಿಸದವನವ. ಕಾಮಧೇನು ಕಲ್ಪವೃಕ್ಷ ಅವನಲ್ಲಿ ಅದ. ಬಂದ ಭಕ್ತರಿಗೆ ಬೇಕಾದ ಇವು ಸಂಕಲ್ಪ ಮಾಡಿದ್ರೆ ಕೊಡ್ತಿರ್ತಕ್ಕಂಥ ಶಕ್ತಿ ಅಮಸಿದ್ಧ ಮುತ್ತನಲ್ಲಿ ಅದ. ಇವತ್ತು ಭೂಮಿ ತಲೆ ಮ್ಯಾಗ ಆತ್ಮೀಯ ಬಂಧುಗಳೇ, ಚಟ್ಟಿಗೆ ಜಾತ್ರೆ ಆಗ್ತದ, ಸಿದ್ಧರ ಭೇಟಿ ಆಗ್ತಾವು. ಅಮಸಿದ್ಧ ಮುತ್ಯಾನಲ್ಲಿ ನಾವು ದುಡಿದ ಬಳಕ ನಮಗೂ ಸಹಿತ ಅನುಕೂಲ ಆಗ್ಯದ. ಆ ಅನುಕೂಲವನ್ನು ನಾವು ಅನುಭವಿಸುತ್ತಾ ಶರಣರು, ಸತ್ಪುರುಷರು, ಸಾಧುಗಳದು, ಸಿದ್ಧರದು ನೆನಪು ಮರೆತೀವಿ ಅಂದ್ರೆ ನಮಗೆ ಜ್ಞಾನಿಗಳಲ್ಲಕ್ಕೆ ಬರುವುದಿಲ್ಲ. ಹೆಂಗ ನೆಪೋಲಿಯನ್ ಬೋನಾಪಾರ್ಟನಿಗೆ ತನ್ನ ಉಪಕಾರ ಸ್ಮರಣೆ ಮಾಡ್ತಿರ್ತಕ್ಕಂಥ ಸಮಯ ಬತ್ತಲ್ಲ, ಹಂಗ ಸಿದ್ಧರು, ಸತ್ಪುರುಷರು, ಶರಣರು, ಈ ಸಿದ್ಧರ ಭಕ್ತರ ನಾವೇನದೇವಲ್ಲ, ಇವತ್ತು ಅಮೋಘ ಸಿದ್ಧ ಮುತ್ಯನ ಭಕ್ತರಲ್ಲಿ ಅಮಸಿದ್ಧ ಮುತ್ಯನ ನಾವೇನು ಭಕ್ತರದೇವಲ್ಲ, ನಮಗೆ ನಮ್ಮ ಉಪಕಾರ ಸ್ಮರಣೆಯನ್ನು ನೆನೆಸ್ತಿರ್ತಕ್ಕಂಥ ಸಮಯ ಯಾವಾದಪ್ಪ ಅಂದ್ರೆ ಅದು ಚಟ್ಟಿ ಜಾತ್ರೆ. ಆತ್ಮೀಯ ಬಂಧುಗಳೇ, ಅದು ಚಟ್ಟಿ ಜಾತ್ರೆ. ಯಾಕಂದ್ರೆ ಗುಡ್ಡದ ಮುತ್ಯ ನಮಗೆ ಏನು ಬೇಕಾದದೇ ಕೊಟ್ಟಾನವ, ಭಕ್ತಗ ಭಾಗ್ಯ ಕೊಟ್ಟಾನ, ಬಂಜಿಗೆ ಮಕ್ಕಳು ಕೊಟ್ಟಾನ, ಮಳಿ ಕೀಲಿ ಅವನು ಬಲ್ಲಿ ಅದ, ಬೆಳಿ ಕೀಲಿ ಅವನು ಬಲ್ಲಿ ಅದ. ಬಂದ ಭಕ್ತರು ಬಂದನ ಬೈಲು ಮಾಡ್ದವನ ಅವ ನಮ್ಮ ಉಪಕಾರ, ಅವ ಅಮಸಿದ್ಧ ಮುತ್ಯಾನ ಉಪಕಾರ ನಮ್ಮಲ್ಲಿ ತಂದ್ರೆ ಆ ಉಪಕಾರ ಸ್ಮರಣೆಯನ್ನು ಮಾಡುವ ಸಲುವಾಗಿ ನಾವು ನೀವು ಚಟ್ಟಿ ಜಾತ್ರೆ ಸಲುವಾಗಿ ಬರಬೇಕಾಗ್ಯದ ಆತ್ಮೀಯ ಬಂಧುಗಳೇ. ಆ ಚಟ್ಟಿ ಜಾತ್ರೆ ಒಳಗೆ ಬಂದು ಸಿದ್ಧರ ಒಂದು ನಾಮ ನೋಡುವುದು, ಸಿದ್ಧರ ಒಂದು ಭೇಟಿ ಕಾರ್ಯಕ್ರಮವನ್ನು ನೋಡಿ ತಮಗೆಲ್ಲಿ ಬೇಕಲ್ಲಿ ಗುಡ್ಡದೊಳಗೆ ನಾನಾ ಥರದ ಮಠಗಳದಾವು, ಅಲ್ಲೆಲ್ಲರಿಗೂ ತಮಗೆ ಆದಂಥ ಮಹಾರಾಜರು ಇರ್ತಾರೆ, ಅಲ್ಲಿ ಕಾರ್ಯಕ್ರಮಗಳು ನಡೆದಿರ್ತಾವೆ. ತಮಗೆ ಎಲ್ಲಿ ಆನಂದ ಆಗ್ತದೆ ಅಲ್ಲಿ ಅಗದಿ ಮನತುಂಬಿ ಆ ಕಾರ್ಯಕ್ರಮವನ್ನು ಅಮಸಿದ್ಧ ಮುತ್ಯಾನ ನಾಮ ಒಂದು ಎರಡು ಮೂರು ದಿವಸ ತಾವೆಲ್ಲರೂ ಪ್ರಪಂಚವನ್ನು ಬದಿಗೊತ್ತಿ ಪಾರಮಾರ್ಥದೊಳಗೆ ಆ ಎರಡು ಮೂರು ದಿವಸ ತಾವು ಕಾಲ ಕಳೆದಿದ್ದೇ ಆದ್ರೆ ತಮ್ಮ ಭವಬಂಧನವನ್ನು ಬಯಲು ಮಾಡ್ತಿರ್ತಕ್ಕಂಥ ಶಕ್ತಿ ಅಮಸಿದ್ಧ ಮುತ್ಯನಲ್ಲಿ ಆದ. ಅದಕ್ಕೆ ಉಪಕಾರ ಸ್ಮರಣೆಗಾಗಿ ತಾವೆಲ್ಲರೂ ಆ ಚಟ್ಟಿ ಜಾತ್ರೆಗೆ ಬರಬೇಕಂತೇಳಿ ತಮ್ಮೆಲ್ಲರಿಗೂ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಅದಕ್ಕೆ ಆತ್ಮೀಯ ಬಂಧುಗಳೇ, ಬಹಳೇನು ಮಾತಾಡೋದಿಲ್ಲ. ಮುಂದೆ ಯಾವ ರೀತಿ ಇನ್ನು ಹಿಂದೆ ಹೆಂಗೆ ವಿಡಿಯೋಗಳು ಬರ್ತಿದ್ದಿಲ್ಲ ಹಂಗೆ ನಾವು ಈ ಅಮಸಿದ್ಧ ಮುತ್ಯನ ಸಿದ್ಧಾಟಿಗಾಲಿ ಅಧ್ಯಾತ್ಮ ಶಾಸ್ತ್ರ ವೇದ ಪುರಾಣ ನಮಗೆ ತಿಳಿತಿರ್ತಕ್ಕಂಥ ಒಳ್ಳೆಯ ಒಂದು ದೃಷ್ಟಾಂತ, ಒಂದು ಸಿದ್ಧಾಂತ ಮುಖಾಂತರ ನಾವು ನಿಮ್ಮ ಮುಂದೆ ಉದಾಹರಣೆಗಳು ಕೊಟ್ಟುಕೊತು ಬರ್ತೇವೆ. ಅದಕ್ಕೆ ಇಪ್ಪತ್ತ ಇಪ್ಪತ್ತು ಮತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಈ ಮೂರು ದಿವಸ ಮತ್ತೊಂದು ಒಂದು ಒಳ್ಳೆ ವಿಜೃಂಭಣೆ ಜಾತ್ರೆ, ಒಳ್ಳೆ ಸಿದ್ಧರ ಭೇಟಿ, ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಆ ಒಂದು ಚಿಟ್ಟಿ ಜಾತ್ರೆ ಶೋಭಾ ತರಬೇಕು ಅಂತ ಹೇಳಿ ತಮ್ಮೆಲ್ಲರಿಗೂ ಈ ರಾಹುಲ್ ಮಾಸ್ತರ್ ಉಟಗಿ ವತಿಯಿಂದ ಕಳಕಳಿ ವಿನಂತಿ ಹೇಳಿ ಒಂದೆರಡು ಮಾತುಗಳನ್ನು ಮುಗಿಸ್ತಕ್ಕಂಥದ್ದು. ಇಲ್ಲಿಗೆ ಈ ಒಂದು ಕಾರ್ಯಕ್ರಮ ಮುಕ್ತಾಯ. ಧನ್ಯವಾದಗಳು.